Hello friends, Aditya Academy YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ಎರಡನೇ ವಿಡಿಯೋದಲ್ಲಿ ನಾವು ಅರ್ಥಶಾಸ್ತ್ರದ ಮುಂದುವರೆದ ಭಾಗವಾಗಿ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ನಾವು ಮಾತಾಡೋಣ. ಇದನ್ನು ನಾವು ಇಂಗ್ಲೀಷಲ್ಲಿ ಎಕನಾಮಿಕ್ ಆ್ಯಕ್ಟಿವಿಟೀಸ್ ಅಂತ ಕರಿತೀವಿ. ಸೊ ಎಕನಾಮಿಕ್ ಆ್ಯಕ್ಟಿವಿಟೀಸ್ ಅಂದರೆ ಏನು, ಆರ್ಥಿಕ ಚಟುವಟಿಕೆಗಳ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಇಲ್ಲಿ ಚರ್ಚಿಸೋಣ. ಈ ಒಂದು ಚಿಕ್ಕ ಪರಿಚಯ ಕೊಡೋದಾದರೆ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಅಂದರೆ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಮಾನವನ ಬಯಕೆಗಳಿಗೆ ಒಂದು ಲಿಮಿಟ್ ಅಂತ ಇಲ್ಲ, ಅದು ಅಪರಿಮಿತವಾಗಿದ್ದು. ಒಬ್ಬರಿಗೆ ಕಾರ್ ತಗೊಳ್ಳೋ ಆಸೆ ಇರುತ್ತೆ, ಬೈಕ್ ತಗೊಳ್ಳೋ ಆಸೆ ಇರುತ್ತೆ, ಎಲ್ಲೋ ಬೇರೆ ಕಡೆ ಸುತ್ತಾಡೋ ಆಸೆ ಇರುತ್ತೆ. ಹೀಗೆ ಬೇರೆ ಬೇರೆ ಬೈಕ್ಗಳನ್ನು ಬೇರೆ ಬೇರೆ ಬೈಕ್ಗಳು ಮಾನವನು ಹೊಂದಿರ್ತಾನೆ. ಸೊ ಆ ಕಾರಣಕ್ಕಾಗಿ ಮಾನವನು ಆ ಬೈಕೆಗಳನ್ನ ತೃಪ್ತಿಪಡಿಸ್ಕೊಳ್ಬೇಕು, ಅದನ್ನು ಈಡೇರಿಸ್ಕೋಬೇಕಂತಂದರೆ ನಾವು ಬೇರೆ ಬೇರೆ ಆದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀವಿ. ಆ ಚಟುವಟಿಕೆಗಳು ನಮ್ಮ ಆಸೆಗಳನ್ನು ಅಥವಾ ನಮ್ಮ ಬಯಕೆಗಳನ್ನು ತೃಪ್ತಿಪಡಿಸಲು ನಾವು ಏನು ಚಟುವಟಿಕೆಯಲ್ಲಿ ನಾವು ತೊಡಗಿಸ್ಕೊಳ್ತೀವಿ, ಆ ಚಟುವಟಿಕೆಗಳನ್ನು ನಾವು ಆರ್ಥಿಕ ಚಟುವಟಿಕೆ ಅಂಥೇಳಿ ಇಲ್ಲಿ ಕರಿತೀವಿ. ಸೊ ಮೂಲತವಾಗಿ ಈ ಆರ್ಥಿಕ ಚಟುವಟಿಕೆಗಳನ್ನು ನಾವು ನಾಲ್ಕು ಭಾಗವಾಗಿ ವರ್ಗೀಕರಿಸ್ಬೋದು ಅಥವಾ ವಿಭಾಜಿಸ್ಬೋದು. ಅವು ಯಾವ್ಯಾವು ಅಂಥೇಳಿ ನೋಡೋಣ ಬನ್ನಿ. ಸೊ ನಾಲ್ಕು ಆರ್ಥಿಕ ಚಟುವಟಿಕೆಗಳು. ಓಕೆ, ಸೊ ಈ ನಾಲ್ಕು ಆರ್ಥಿಕ ಚಟುವಟಿಕೆಗಳಲ್ಲಿ ಮೊದಲನೆಯದು ಉತ್ಪಾದನೆ. ಉತ್ಪಾದನೆ ಇದನ್ನು ನಾವು ಇಂಗ್ಲೀಷಲ್ಲಿ ಪ್ರೊಡಕ್ಷನ್ ಅಂತ ಕರಿತೀವಿ. ಓಕೆ, ಪ್ರೊಡಕ್ಷನ್ ಹೆಸರಲ್ಲೇ ನಿಮಗೆ ಗೊತ್ತಾಗ್ಬೋದು ಉತ್ಪಾದನೆ ಅಂತ ಏನಂಥೇಳಿ. ಆದರೆ ವಿಸ್ತಾರವಾಗಿ ಮುಂದಿನ ಸ್ಲೈಡ್ಗಳಲ್ಲಿ ಅದರ ಚರ್ಚೆ ಮಾಡೋಣ. ಸೊ ಎರಡನೇದು ಅನುಭೋಗ. ಅನುಭೋಗ ಇದರಲ್ಲಿ ಇಂಗ್ಲೀಷ್ನಲ್ಲಿ ನಾವು ಇದನ್ನು ಕನ್ಸಂಪ್ಷನ್ ಅಂತ ಕರಿತೀವಿ, ಅಥವಾ ಸಾಮಾನ್ಯ ಕನ್ನಡದಲ್ಲಿ ನಾವು ಇದನ್ನು ಬಳಕೆ ಅಂಥೇಳಿ ಕರಿಬೋದು. ಮೂರನೇದಾಗಿ ನಾವು ವಿನಿಮಯದಲ್ಲಿ ತೊಡಗಿಕೊಳ್ತೀವಿ. ಸೊ ಆರ್ಥಿಕ ಚಟುವಟಿಕೆಯ ಮೂರನೇ ವರ್ಗ ಯಾವುದು ಅಂತಂದರೆ ವಿನಿಮಯ. ಇದನ್ನು ಇಂಗ್ಲೀಷಲ್ಲಿ ಎಕ್ಸ್ಚೇಂಜ್ ಅಥವಾ ನಾವು ಕನ್ನಡದಲ್ಲಿ ಕೊಡು ಮತ್ತು ತೆಗೆದುಕೊಳ್ಳೋದು. ಓಕೆ, ಸೊ ಕೊನೆಯದಾಗಿ ಡಿಸ್ಟ್ರಿಬ್ಯೂಷನ್ ಅಥವಾ ಹಂಚಿಕೆ. ಓಕೆ, ಹಂಚಿಕೆ. ಉತ್ಪಾದನೆಗೆ ಬರೋದಾದರೆ ಉತ್ಪಾದನೆಯಲ್ಲಿ, ಉತ್ಪಾದನೆ ಅಂತಂದರೆ ಹೆಸರಲ್ಲೇ ನಿಮ್ಗೆ ಗೊತ್ತಾಗುವ ಹಾಗೆ ಒಂದು ಸರಕು ಅಥವಾ ಒಂದು ಸೇವೆಗಳನ್ನು ನಾವು ಉತ್ಪಾದಿಸೋದು. ಓಕೆ, ನಿಮಗೆ ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಒಂದು ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಒಂದು TV manufacture ಮಾಡಬೇಕು. ಸೊ ಈ ಒಂದು ಸರಕು ಏನಿದೆಯಲ್ಲ, ಅದೇ ಥರ ಸೇವೆಯಲ್ಲಿ ಬಂತಂದರೆ IT ಸೇವೆ ಆಗಿರ್ಬೋದು, ಬ್ಯಾಂಕಿಂಗ್ ಸೇವೆ ಆಗಿರ್ಬೋದು, ಬೇರೆ ಪೋಸ್ಟಲ್ ಸೇವೆ ಆಗಿರ್ಬೋದು, ಕಮ್ಯುನಿಕೇಷನ್ ಸೇವೆ ಆಗಿರ್ಬೋದು, ಈ ಥರ ಬೇರೆ ಬೇರೆ ಸೇವೆಗಳ ಬಗ್ಗೆ ನಾವು ಇಲ್ಲಿ ಮಾತಾಡ್ಬೋದು. ಸೊ ಉದಾಹರಣೆ ಆಗಲೇ ಹೇಳ್ದಂಗೆ ಬೇರೆ ಬೇರೆ ಕೃಷಿ, ಕೈಗಾರಿಕೆ ಇವೆರಡು ನಮಗೆ ಸರಕು ಸೇವೆಯಲ್ಲೇ ಬರುತ್ತೆ, ಸಾರಿ ಸರಕು ಉತ್ಪಾದನೆಯಲ್ಲೇ ಬರುತ್ತೆ. ಸೊ ಸಾರಿಗೆ, ಸಂಪರ್ಕ, IT ಸೇವೆಗಳು ಇವು ಸೇವೆ ಅಥವಾ ಇಂಗ್ಲೀಷಲ್ಲಿ ನಾವು ಸರ್ವಿಸಸ್ ಅಂತ ಏನು ಕರಿತೀವಿ, ಸರ್ವಿಸಸ್ ಎಲ್ಲ ಬರುತ್ತೆ. ಅದ್ರ ಜೊತೆ ನಾವು ಕೃಷಿಯೇತರ ಚಟುವಟಿಕೆಗಳಲ್ಲೂ ಕೂಡ ನಾವು ಮೀನುಗಾರಿಕೆ ಮಾಡಿ ಮೀನು ಉತ್ಪಾದನೆ ಮಾಡ್ಬೋದು. ಪಶುಸಂಗೋಪನೆಯಲ್ಲಿ ನಾವು ಪಶುಗಳನ್ನು ಹೆಚ್ಚಾಗಿ ಸಾಕ್ಕೊಂಡು ಅದರದ್ದು ಹಾಲು ಉತ್ಪಾದನೆ ಇರ್ಬೋದು ಅಥವಾ ಹಾಲಿನ ಪದಾರ್ಥಗಳನ್ನು ನಾವು ಬೇರೆ ಬೇರೆಯಾಗಿ ಉತ್ಪಾದನೆ ಮಾಡ್ಬೋದು ಇಲ್ಲಿ. ಇವು ಕೆಲವೊಂದು ಉತ್ಪಾದನೆಯ ಉದಾಹರಣೆಗಳು. ಸೊ ಉತ್ಪಾದನೆಯನ್ನು ಬಹುಮುಖ್ಯವಾಗಿ ನಾವು ಪೂರೈಕೆಯ ಭಾಗ ಅಂತ ಕರಿತೀವಿ. ಯಾಕಂದರೆ ಒಂದು ಫ್ಯಾಕ್ಟ್ರಿ ಇರುತ್ತೆ. ಓಕೆ, ಸೊ ಈ ಫ್ಯಾಕ್ಟ್ರಿಯಲ್ಲಿ ನೀವು ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ, ಅಂದರೆ ಉತ್ಪಾದನೆ ಮಾಡ್ತೀರಿ. ಓಕೆ, ಈ ಕಾರ್ ಉತ್ಪಾದನೆ ಮಾಡಿ ನೀವು ಇಲ್ಲಿ ಇದನ್ನು ಗ್ರಾಹಕರಿಗೆ ಕಳಿಸ್ಕೊಡ್ಬೇಕು. ಆಗಲೇ ಗ್ರಾಹಕ ಅದನ್ನು ಕೊಂಡ್ಕೋಬೋದಲ್ಲ. ಸೊ ನೀವು ಫ್ಯಾಕ್ಟ್ರಿಯಿಂದ ರೆಡಿ ಮಾಡಿ ಈ ಕಾರನ್ನು ಇಲ್ಲಿ ಗ್ರಾಹಕರಿಗೆ ನೀವೇನು ಕಳಿಸ್ಕೊಡ್ತೀರಲ್ಲ, ಅದಕ್ಕೆ ಫ್ಯಾಕ್ಟ್ರಿ ಏನು ಮಾಡುತ್ತೆ, ಇದು ಪೂರೈಕೆಯ ಭಾಗವಾಗಿರುತ್ತೆ. ಓಕೆ, ಎರಡನೇದಾಗಿ ಅನುಭೋಗ. ಅನುಭೋಗ ಅಂದರೆ ಆಗಲೇ ಹೇಳ್ದಂಗೆ ಕನ್ಸಂಪ್ಷನ್ ಅಥವಾ ನಾವು ಸಾಮಾನ್ಯವಾಗಿ ಇದನ್ನು ಬಳಕೆ ಮಾಡೋದು ಅಂತ ಹೇಳ್ಬೋದು. ಸೊ ಯಾವುದೇ ಕಾರ್ಖಾನೆಯಲ್ಲಿ ಉತ್ಪಾದನೆ ಆಗಿರುತ್ತಲ್ಲ ಪ್ರಾಡಕ್ಟು, ಈಗ ಆಗಲೇ ಕಾರ್ನ ಎಕ್ಸಾಂಪಲ್ ತೊಗೊಂಡಿದ್ವಿ, ಅದೇ ಕಾರ್ನ ಎಕ್ಸಾಂಪಲ್ ಮತ್ತೆ ತೊಗೊಳ್ಳೋಣ. ಸೊ ಈ ಕಾರ್ನ ನಾವು ಉತ್ಪಾದನೆ ಮಾಡಿದ್ದೀವಿ. ಇದು ಯಾಕೆ ನಾವು ಮಾಡಿರ್ತೀವಿ ಅಂತಂದರೆ ಮಾನವನ ಒಂದು ಬಯಕೆ ಇರುತ್ತೆ. ಏನು, ನಾವು ಓಡಾಡಬೇಕಾದ್ರೆ ಸಲೀಸಾಗಿ ಫಾಸ್ಟಾಗಿ ಓಡಾಡಬೇಕು, ಸುರಕ್ಷಿತವಾಗಿ ಓಡಾಡಬೇಕು ಅಂಥೇಳಿ ಒಂದು ಕಾರ್ನ ಖರೀದಿ ಮಾಡೋ ಒಂದು ಬಯಕೆ ಇರುತ್ತೆ. ಸೊ ಈ ಬಯಕೆಗೋಸ್ಕರ ಫ್ಯಾಕ್ಟ್ರಿ ಏನು ಮಾಡ್ತದೆ, ಉತ್ಪಾದನೆ ಮಾಡಿ, ಓಕೆ, ಉತ್ಪಾದನೆ ಮಾಡಿ ಗ್ರಾಹಕರಿಗೆ ಅನುಭೋಗ ಮಾಡೋಕ್ಕೆ ಮಾರಾಟ ಮಾಡುತ್ತೆ. ಕರೆಕ್ಟಾ? ಅನುಭೋಗ ಮಾಡೋಕ್ಕೆ ಮಾರಾಟ ಮಾಡುತ್ತೆ. ಸೊ ಗ್ರಾಹಕರು ಇಲ್ಲಿ ಏನು ಮಾಡ್ತಾರೆ, ತನ್ನ ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ಳಲು ಸರಕು ಮತ್ತು ಸೇವೆಗಳನ್ನ ಬಳಸುತ್ತಾನೆ ಗ್ರಾಹಕ. ಸೊ ಈ ಬಳಸುವ ಪ್ರಕ್ರಿಯೆ ಏನಿದೆಯಲ್ಲ, ಸೊ ಕಾರ್ ತೊಗೊಂಡು ಓಡಾಡಿಸುವ ಈ ಪ್ರಕ್ರಿಯೆಗೆ ನಾವು ಅನುಭೋಗ ಅಂತ ಕರಿತೀವಿ, ಅಥವಾ ಬಳಕೆ ಅಥವಾ ಕನ್ಸಂಪ್ಷನ್ ಇಂಗ್ಲೀಷಲ್ಲಿ. ಓಕೆ, ಸೊ ಆಗಲೇ ಹೇಳ್ದಂಗೆ ಉತ್ಪಾದನೆಯು ಪೂರೈಕೆಯ ಭಾಗವಾದರೆ ಅನುಭೋಗ ಏನಾಗುತ್ತೆ, ಈ ಅನುಭೋಗ ಅರ್ಥವ್ಯವಸ್ಥೆಯಲ್ಲಿ ಬೇಡಿಕೆಯ ಭಾಗವನ್ನು ನೀಗಿಸುತ್ತೆ. ಸೊ ಇಲ್ಲಿ ಗ್ರಾಹಕ ಇರ್ತಾನೆ. ಸೊ ಗ್ರಾಹಕರಿಗೆ, ಕಸ್ಟಮರ್ಗೆ ಬೇಡಿಕೆ ಇರುತ್ತೆ, ಕಾರಿನ ಬೇಡಿಕೆ. ಸೊ ಕಾರಿನ ಬೇಡಿಕೆ ಇದ್ದದಕ್ಕೆ ಉತ್ಪಾದನೆ ಮಾಡಿ ಫ್ಯಾಕ್ಟ್ರಿಯಿಂದ ರವಾನೆ ಮಾಡ್ತಾರೆ. ಸೊ ಹಾಗಾಗಿ ಫ್ಯಾಕ್ಟ್ರಿ ನಮಗೆ ಈ ಉತ್ಪಾದನೆ ಇದೆಯಲ್ಲ, ಉತ್ಪಾದನೆ ಪೂರೈಕೆಯ ಭಾಗವಾತಂದರೆ ಪೂರೈಕೆಯ ಭಾಗ, ಅನುಭೋಗ ಬೇಡಿಕೆಯ ಭಾಗ. ಓಕೆ, ಸೊ ಮೂರನೇದಾಗಿ ನಾವು ಈ ಆರ್ಥಿಕ ಚಟುವಟಿಕೆಗಳಲ್ಲಿ ವರ್ಗೀಕರಿಸಿದಲ್ಲಿ ವಿನಿಮಯ ಅನ್ನೋ ವರ್ಗ ಬರುತ್ತೆ. ಸೊ ಉತ್ಪಾದಿಸುವ ಸರಕು ಮತ್ತು ಸೇವೆಗಳನ್ನು ಅನುಭೋಗಿಗಳಿಗೆ ತಲುಪಿಸುವ ವ್ಯವಸ್ಥೆ. ಈಗಾಗಲೇ ಹೇಳ್ದಂಗೆ ಕಾರ್ ರೆಡಿ ಆಯಿತು. ಓಕೆ, ಕಾರ್ ರೆಡಿ ಆಯಿತು, ಗ್ರಾಹಕ ಒಂದು ಜಾಗದಲ್ಲಿದ್ದಾನೆ, ಗ್ರಾಹಕ ಒಂದು ಜಾಗದಲ್ಲಿರ್ತಾನೆ, ಅವನಿಗೆ ಏನಿರುತ್ತೆ, ಬೇಡಿಕೆ ಇರುತ್ತೆ. ಓಕೆ, ಸರಕು ಬಳಸುವ ಒಂದು ಬಯಕೆ ಇರುತ್ತೆ. ಸೊ ಹಾಗಾಗಿ ಅದರಿಂದ ಒಂದು ಬೇಡಿಕೆ ಹುಟ್ಕೊಳ್ಳುತ್ತೆ. ಬೇಡಿಕೆ ಹುಟ್ಕೊಳ್ಳೋದ್ರಿಂದ ಫ್ಯಾಕ್ಟ್ರಿ ಅಥವಾ ಉತ್ಪಾದನೆ ಕೇಂದ್ರದಿಂದ ಕಾರನ್ನು ತಯಾರಿಸಿ ಇಟ್ಟಿರ್ತಾರೆ. ಗ್ರಾಹಕ ಇನ್ನೊಂದು ಜಾಗದಲ್ಲಿ ಕೂತ್ಕೊಂಡು ಅದರ ಬೇಡಿಕೆ ಇಟ್ಟಿರ್ತಾನೆ. ಆದರೆ ಅದನ್ನು ಗ್ರಾಹಕ ಕೊಂಡ್ಕೋಬೇಕಂತಂದರೆ ಅಥವಾ ಉತ್ಪಾದನೆ ಕೇಂದ್ರದಿಂದ ಅದನ್ನು ಮಾರಾಟ ಮಾಡಬೇಕಂದ್ರೆ ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಅಥವಾ ಒಂದು ಜಾಗ ಬೇಕು. ಈ ಜಾಗದಲ್ಲಿ ಏನು ಮಾಡ್ತಾರೆ ಅಂದರೆ ಗ್ರಾಹಕರು ಮತ್ತು ಉತ್ಪಾದನೆ ಮಾಡೋರು ಅವ್ರು ಇಬ್ಬರು ಬಂದು ಇಲ್ಲಿ ಭೇಟಿ ಆಗ್ತಾರೆ. ಸೊ ಅವರ ಸರಕುಗಳನ್ನು ಇಲ್ಲಿ ತಂದು ಇಡ್ತಾರೆ, ಗ್ರಾಹಕ ಹೋಗಿ ಆ ಸರಕುಗಳನ್ನು ಕೊಂಡುಕೋತಾನೆ. ಅದನ್ನು ನಾವು ಸಿಂಪಲ್ಲಾಗಿ ನಾವು ಅದನ್ನು ಮಾತಾಡೋದಾದರೆ ಎಕ್ಸ್ಚೇಂಜ್ ಅಂತ ಕರಿತೀವಿ, ಹೌದಾ? ಫ್ಯಾಕ್ಟ್ರಿಯಿಂದ ಬಂದರು, ಕಾರ್ ಇಟ್ಟರು, ಗ್ರಾಹಕ ಅದನ್ನು ಹೋದ, ಕಾರ್ ಕೊಂಡುಕೊಂಡ, ಬದಲಾಗಿ ಏನು ಕೊಟ್ಟ, ದುಡ್ಡು ಕೊಟ್ಟ. ಅದಕ್ಕೆ ಅದನ್ನು ಎಕ್ಸ್ಚೇಂಜ್ ಅಂತ ಕರಿತೀವಿ. ದುಡ್ಡು ಬದಲಾಗಿ ಗ್ರಾಹಕನಿಗೆ ಕಾರ್ ಸಿಕ್ತು. ಸೊ ಹಾಗಾಗಿ ಅದು ಎಲ್ಲಿ ನಡೆಯುತ್ತೆ ಅಂತಂದರೆ ಅದಕ್ಕೆ ಒಂದು ಸಾಮಾನ್ಯವಾಗಿ ನಾವು ಕರೆಯೋದು ಮಾರುಕಟ್ಟೆಯಲ್ಲಿ. ಅಂದರೆ ಮಾರುಕಟ್ಟೆ ಅಂತದೊಂದು ಜಾಗ. ಆ ಮಾರುಕಟ್ಟೆಯಲ್ಲಿ ನೀವು ಬಂದು ಸರಕನ್ನು ಇಡ್ತೀರಿ, ಗ್ರಾಹಕ ಬಂದು ಆ ಸರಕನ್ನು ಕೊಂಡುಕೊಳ್ತಾನೆ. ಸಿಂಪಲ್ಲಾಗಿ ಹೇಳಬೇಕಂತಂದರೆ ಎವ್ರಿ ಡೇ ತರಕಾರಿ ಮಾರ್ಕೆಟ್ ನೋಡಿರ್ತೀರ ನಿಮ್ಮ ನಿಮ್ಮೂರಲ್ಲಿ. ಸೊ ತರಕಾರಿ ಮಾರ್ಕೆಟಲ್ಲಿಂದ ಏನು ಬರುತ್ತೆ, ರೈತ ಬರ್ತಾನೆ, ರೈತ ತನ್ನ ಸರಕನ್ನು ಮಾರ್ಕೆಟಲ್ಲಿ ತಂದು ಇಡ್ತಾನೆ, ಗ್ರಾಹಕರು ಬರ್ತಾರೆ, ಗ್ರಾಹಕರು ಬಂದು ಆ ಮಾರ್ಕೆಟಲ್ಲಿ ಅವ್ರಿಗೆ ಬೇಕಾದ ತರಕಾರಿಗಳನ್ನ ಕೊಂಡುಕೋತಾರೆ. ಸೊ ಹೀಗೆ ದುಡ್ಡು ಮತ್ತು ತರಕಾರಿ ಎಕ್ಸ್ಚೇಂಜ್ ಆಗುತ್ತೆ ಇಲ್ಲಿ.
ಸೊ ಆಗಲೇ ಹೇಳ್ದಂಗೆ ಮಾರುಕಟ್ಟೆಯಲ್ಲಿ ನಾವು ಕೊಳ್ಳುವ ಮತ್ತು ಮಾರಾಟ ಮಾಡುವ ಚಟುವಟಿಕೆಗಳನ್ನ ಕಾಣ್ಬೋದು. ಓಕೆ, ಸೊ ನಾಲ್ಕನೇ ವರ್ಗ ಯಾವುದಂತಂದರೆ ಹಂಚಿಕೆ ಅಥವಾ ಡಿಸ್ಟ್ರಿಬ್ಯೂಷನ್. ಸೊ ಹಂಚಿಕೆ ಅಂತಂದರೆ ಹೆಸರಲ್ಲೇ ಇದೆ, ಹಂಚುವುದು. ಈಗ ಇಷ್ಟೊತ್ತು ಏನು ಮಾಡಿದ್ವಿ, ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಿ ಅದನ್ನು ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್ ಅಂದರೆ ಒಂದು ವಿನಿಮಯ ಕೇಂದ್ರಕ್ಕೆ ನಾವು ಕರ್ಕೊಂಬಂದು, ಎಕ್ಸಾಂಪಲ್ ಅಂದರೆ ಮಾರುಕಟ್ಟೆ, ಆ ಮಾರುಕಟ್ಟೆಗೆ ತಂದು ಅಲ್ಲಿ ಮಾರಾಟ ಮಾಡಿದ್ವಿ. ಮಾರಾಟ ಮಾಡೋದ್ರಿಂದ ನಮಗೇನು ಬಂತು, ಅಥವಾ ಉತ್ಪಾದನೆ ಮಾಡೋರಿಗೆ ಏನು ಬಂತು, ಉತ್ಪಾದನೆ ಮಾಡೋರಿಗೆ ಅದು ಒಂದು ಆದಾಯ ಬಂತು. ಸೊ ಆದಾಯ ಉತ್ಪಾದನಾ ಮಾಡೋನು ಅವನು ತಾನಾಗೇನೆ ಇಟ್ಕೊಳಕ್ಕೆ ಬರಲ್ಲ. ಯಾಕಂದರೆ ಅವನು ಉತ್ಪಾದನೆ ಮಾಡಬೇಕಾದ್ರೆ ಅವನು ಕೆಲವೊಂದು ಬೇರೆ ಬೇರೆ ಅಂಗಗಳನ್ನು ಬಳಕೆ ಮಾಡಿರ್ತಾನೆ. ಅದನ್ನು ನಾವು ಉತ್ಪಾದನಾಂಗಗಳು ಅಂತ ಕರಿತೀವಿ. ಸೊ ಆ ಉತ್ಪಾದನಾಂಗಗಳಿಗೆ ಆ ಬಂದಿದ್ದ ಆದಾಯದಲ್ಲಿ ಹಂಚಿಕೆ ಮಾಡ್ತಾನೆ ಪ್ರತಿಫಲವಾಗಿ. ಯಾವ್ಯಾವ ಉತ್ಪಾದನಾಂಗಗಳು ಮತ್ತು ಯಾರಿಗೆ ಅದನ್ನು ಹಂಚಿಕೆ ಮಾಡ್ತಾರೆ ಅಂತೇಳಿ ನಾವು ಮುಂದಿನ ಸ್ಲೈಡಲ್ಲಿ ನೋಡೋಣ. ಸೊ ಈಗಿಷ್ಟು ನಿಮಗೆ ಬೇಕಾಗಿರೋದು ಅಂತಂದರೆ ಆದಾಯವನ್ನು ಪ್ರತಿಫಲವಾಗಿ ಮರಳಿ ಹೋಗಿ ಆ ಉತ್ಪಾದನಾಂಗಗಳಿಗೆ ನೀಡುವುದಕ್ಕೆ ನಾವು ಏನಂತ ಕರಿತೀವಿ, ಹಂಚಿಕೆ ಅಥವಾ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ. ಸೊ ಈಗ ಮುಂದಿನ ಸ್ಲೈಡ್ಗಳಲ್ಲಿ ನಾವು ಉತ್ಪಾದನಾಂಗಗಳು ಯಾವುವು, ಆಮೇಲೆ ಆ ಅಂಗಗಳಿಗೆ ಯಾವ್ಯಾವ ರೀತಿ ಯಾವ ಥರ ಪ್ರತಿಫಲ ಸಿಗತ್ತೆ ಅವ್ರ ಕೆಲಸಕ್ಕಾಗಿ ಅಂಥೇಳಿ ನೋಡೋಣ.